ತುಮಕೂರಿಗೆ metro ಸಂಚಾರ ಬಹುತೇಕ ಪಕ್ಕ. ಬೆಂಗಳೂರು ನಗರ ದಿನದಿಂದ ದಿನಕ್ಕೆ ಬೆಳೆಯುತ್ತಿದ್ದು, ಜನರ ಬೇಡಿಕೆ ಸಹ ಹೆಚ್ಚಾಗುತ್ತಿದೆ. ರಾಜಧಾನಿಗೆ ಹೊಂದಿಕೊಂಡಿರುವ ಜಿಲ್ಲೆಗಳು ಸುಗಮ ಸಂಪರ್ಕ ಬೇಕೆಂಬ ಕೂಗು ಹೆಚ್ಚಾಗಿರುವ ಹಿನ್ನೆಲೆಯಿಂದ ಬೆಂಗಳೂರಿನಿಂದ ತುಮಕೂರಿಗೆ metro ಸಂಚಾರ ಬಹುತೇಕ ಪಕ್ಕ. ಯಾಕೆ? ಬನ್ನಿ ನೋಡೋಣ. B M R C L route ಮ್ಯಾಪನ್ನು ಸರ್ಕಾರಕ್ಕೆ ನೀಡಿದೆ. ಸುಮಾರು ಬೆಂಗಳೂರಿನಿಂದ ತುಮಕೂರಿಗೆ ಸುಮಾರು ಐವತ್ತಾರು ಪಾಯಿಂಟ್ ಆರು ಕಿಲೋಮೀಟರ್ ದೂರವನ್ನು ನೀಡಲಾಗಿದೆ. ಇಪ್ಪತ್ತೈದು ಅಡಿ ಎತ್ತರಿಸಿ ನಿಲ್ದಾಣಗಳನ್ನು ನಿರ್ಮಾಣ ಮಾಡಲು ಯೋಜನೆ ರೂಪಿಸಲಾಗಿದೆ. ಗ್ರೀನ್ ಲೈನ್ನಲ್ಲಿ ಬರುವ ಮಾದವಾರ ಬಿಐಸಿ ನಿಲ್ದಾಣದಿಂದ ಪ್ರಾರಂಭವಾಗುವ ಈ metro ಮಾರ್ಗವು ಶಿರಾಗೇಟ್ವರೆಗೂ ಮಾರ್ಗ ಹಾದು ಹೋಗಲಿದೆ ಎಂದು ಬಿಎಂಆರ್ಸಿಎಲ್ ಪಕ್ಕಾ ಹೇಳಿದೆ. ಬಿಎಂಆರ್ಸಿಎಲ್ ಮುಖ್ಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ಯಶವಂತ್ ಚೌಹಾಣ್ ಅವರು ಮಾಹಿತಿ ನೀಡಿದ್ದಾರೆ. ಬೆಂಗಳೂರು ತುಮಕೂರು metro ಸಂಚಾರ ಬಹುತೇಕ ಪಕ್ಕ ಎಂದು ಖಾತ್ರಿಪಡಿಸಿದ್ದಾರೆ. ಎಲ್ಲೆಲ್ಲಿ ಹಾದು ಹೋಗಲಿದೆ ಬೆಂಗಳೂರಿಂದ ತುಮಕೂರಿಗೆ metro ಸಂಚಾರವು? metro ಸಂಚಾರವು ಮಾದವಾರ ನಿಲ್ದಾಣದಿಂದ ಮಾಕಳಿ, ದಾಸನಪುರ, ನೆಲಮಂಗಲ, Weaver Colony, Nelamangala Vishweshwarapura, Nelamangala toll gate, Budihal, T Begur, Tippagondanahalli, Kulavanahalli, Mahimapura, Billinakote, Sompura ಕೈಗಾರಿಕಾ ಪ್ರದೇಶ, ದಾಬಸ್ಪೇಟೆ, ನಲ್ಲಯ್ಯನಪಾಳ್ಯ, ಚಿಕ್ಕಹಳ್ಳಿ, ಹಿರೇಹಳ್ಳಿ ಕೈಗಾರಿಕಾ ಪ್ರದೇಶ, ಪಂಡಿತ್ನಹಳ್ಳಿ, ಕ್ಯಾಸಂದ್ರ ಬೈಪಾಸ್, ಹಾಗೆ ಎಸ್ ಐ ಟಿ ತುಮಕೂರು ಮತ್ತು ತುಮಕೂರು ಬಸ್ ನಿಲ್ದಾಣ, ಟೂಡಾ ಲೇಔಟ್, ನಾಗಣ್ಣನ ಪಾಳ್ಯಕ್ಕೆ ಕೊನೆಗೊಂಡು ಶಿರಾ ಗೇಟ್ವರೆಗೂ ಮಾರ್ಗ ಹಾದು ಹೋಗಲಿದೆ ಎಂದು ಚೌಹಾಣ್ ಅವರು ಹೇಳಿದ್ದಾರೆ. ಯಾರು ಎಂದರೆ B M R C L ಮುಖ್ಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ಯಶವಂತ್ ಚೌಹಾಣ್ ಅವರು ಮಾಹಿತಿ ನೀಡಿದ್ದಾರೆ. ಈ ಒಂದು ರೂಟ್ ಮ್ಯಾಪನ್ನು ರಾಜ್ಯ ಸರ್ಕಾರಕ್ಕೆ ಯಶ್ B M R C L B M R ಸಂಪರ್ಕ ಅಧಿಕಾರಿ ಚೌಹಾಣ್ ಅವರು, ಯಶವಂತ್ ಚೌಹಾಣ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಇನ್ನೇನು ಬಾಕಿ ಇರೋದು ಒಂದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟರೆ ಬೆಂಗಳೂರಿನ ತುಮಕೂರಿಗೆ metro ಸಂಚಾರ ಬಹುತೇಕ ಪಕ್ಕಾ ಪಕ್ಕಾ ಎಂದು ಪಕ್ಕಾ ಖಾತ್ರಿಪಡಿಸುವುದು ಪಕ್ಕಾ. ನೋಡೋಣ, metro ಸಂಚಾರ ಮುಂದುವರಿಯುತ್ತಾ ಇಲ್ವೋ ಅಂತ.